Hi friends, welcome back to our channel. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ನಿಮ್ಗೆ ಇವತ್ತಿನ ಪುಟ್ಟ ವಿಡಿಯೋ ಇಷ್ಟ ಆಯ್ತಂದ್ರೆ ಪ್ಲೀಸ್ ನಿಮ್ಮ ಮುದ್ದಾದ ಒಂದು ಲೈಕ್ ಇರಲಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇವತ್ತಿನ ವಿಡಿಯೋ ನೋಡ್ಕೊಂಬರೋಣ ಬನ್ನಿ. ಪ್ರತಿದಿನದಂತೆ ಒಂದು ಮುದ್ದಾದ ರಂಗೋಲಿ ಸ್ನೇಹಿತರೆ. ನಂತರದಲ್ಲಿ ಹೂವು ಆಗಿತ್ತು, ಹಾಗೆಯೇ ಒಂದು ಕ್ಲಿಪ್ಪಿಂಗ್ಸ್ ತಗೊಂಬರೋಣ ಅಂತ ಹೋದೆ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತಲ್ಲ, ಹಾಗಾಗಿ ನನಗೆ ಯಾವುದೇ ಒಂದು ಹೂವು ಬಿಡಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕು ಅಂದರೆ ತುಂಬಾ ಖುಷಿ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ಒಂದು ಕ್ಲಿಪ್ಪಿಂಗ್ಸ್ ತಗೊಂಬಂದೆ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಸ್ನೇಹಿತರೆ. ಪುಟ್ಟ ಪುಟ್ಟದಾಗಿ ಇಷ್ಟೇ ಇಷ್ಟು ತುಂಬ ಚೆನ್ನಾಗಿ ಮುದ್ದಾಗಿ ಕಾಣಿಸುತ್ತೆ. ಹಾಗೆಯೇ ಇದು ಒಂದು ಕ್ಲಿಪ್ಪಿಂಗ್ಸ್ ತಗೊಂಡೆ ನೋಡಿ, ಎಷ್ಟು ಸೂರ್ಯ ಮೇಲೆ ಬಂದಿತ್ತಂದ್ರೂ ಈ ಮಂಜಕ್ಕೆ ಮುಸುಕಿದ ವಾತಾವರಣ ಅಂತಾರಲ್ಲ, ಆ ರೀತಿಯಾಗಿ ಕಾಣಿಸ್ತಾ ಇತ್ತು. ತುಂಬಾ ನೋಡಿ ಮನೆಗಳೆಲ್ಲ ಹತ್ರನೇ ಆದ್ರೂ ಮನೆಗಳೇ ಏನೂ ಕಾಣ್ತಾ ಇರಲಿಲ್ಲ ಅಷ್ಟು. ಅವು ಮೇಲ್ಗಡೆ ಹೋಗಿದ್ನಲ್ಲ, ಅವಾಗ ಒಂದು ಕ್ಲಿಪ್ಪಿಂಗ್ಸ್ ತಗೊಂಬಂದೆ. ನಂತರದಲ್ಲಿ ಒಂದು ಗ್ಲಾಸ್ ಬಿಸಿ ನೀರು ಸ್ನೇಹಿತರೆ. ನಾನು ಎದ್ದಿದ ತಕ್ಷಣ ಮೊದಲಿಗೆ 5:30 ಹಂಗೆ ಫಸ್ಟ್ ಒಂದು ಗ್ಲಾಸು ಕುಡ್ದಿರ್ತೀನಿ. ಆದ್ರೂ ನೆಕ್ಸ್ಟ್ ಇನ್ನೊಂದು ಸಲ ಒಂದು 9 ಗಂಟೆ 10 ಗಂಟೆವರೆಗೂ ನೆಕ್ಸ್ಟ್ ಒಂದು 2-3 ಸಲ ಬಿಸಿನೀರನ್ನೇ ಕುಡಿತಾ ಇರ್ತೀನಿ. ಯಾಕಂದರೆ ಸ್ವಲ್ಪ ನೆಗಡಿ ಅದು ಇರೋದ್ರಿಂದ ಸ್ವಲ್ಪ ಬಿಸಿನೀರು ಕುಡಿಯೋದು ಒಳ್ಳೆಯದೇ. ಹಾಗಂತೇಳಿ ತುಂಬ ಬಿಸಿ ಬಿಸಿ ನೀರೆಲ್ಲ ಕುಡಿಯೋಕೆ ಹೋಗ್ಬಾರ್ದು, ಉಗುರು ಬೆಚ್ಚಗಿರೋ ನೀರು ಕುಡಿಬೇಕು. ನಂತರದಲ್ಲಿ ಈ ವರ್ಷದ ಕಡೆಯ ಶುಕ್ರವಾರದ ಪೂಜೆ ಸ್ನೇಹಿತರೆ. ನೆಕ್ಸ್ಟು ಶುಕ್ರವಾರಕ್ಕೆ 2024ನೇ ಇಸ್ವಿಗೆ ಹೋಗಿರ್ತೀವಿ. ಹಾಗಾಗಿ 2023ನೇ ಇಸ್ವಿ ಶುಕ್ರವಾರದ ಪೂಜೆ, ನಮ್ಮನೆ ಪೂಜೆ ಈ ರೀತಿಯಾಗಿತ್ತು. ಎಲ್ರಿಗೂ ತಾಯಿ ಮಹಾಲಕ್ಷ್ಮಿ ಹಾಗೆ ಲಕ್ಷ್ಮೀನಾರಾಯಣರ ಆಶೀರ್ವಾದ, ನನ್ನ ಬಜರಂಗಿ ಆಶೀರ್ವಾದ ಸದಾಕಾಲ ಎಲ್ರಿಗೂ ಒಳ್ಳೆಯದನ್ನು ಮಾಡಲಿ ಅಂತ ಕೇಳ್ಕೊಳ್ತಾ ಎಲ್ರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು ಸ್ನೇಹಿತರೆ, ಅಡ್ವಾನ್ಸಾಗಿ ಹೇಳ್ತಾ ಇದ್ದೀನಿ. ಹಾಗೆಯೇ ಇಲ್ಲಿ ಬನಾನಾ ಪೂರಿ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ತುಂಬಾ ಸೂಪರಾಗಿ ಬಂದಿತ್ತು ಸ್ನೇಹಿತರೆ. ಆದರೆ ನಾನು ರೆಸಿಪಿ ಶೇರ್ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಹಾಗೆಯೇ ಒಂದು ಕ್ಲಿಪ್ಪಿಂಗ್ಸ್ ತೆಕ್ಕೊಂಡಿದ್ದೀನಿ ಅಷ್ಟೇ ಸ್ನೇಹಿತರೆ. ಒಂದೆರಡು ಬಾಳೆಹಣ್ಣು, ಮೆತ್ತಗಾಗಿರೋ ಬಾಳೆಹಣ್ಣು ಇದ್ದು ಅಂದರೆ ಸ್ನೇಹಿತರೆ, ಸ್ವಲ್ಪ ಗೋಧಿ ಹಿಟ್ಟಲ್ಲಾದರೂ ಮಾಡ್ಕೊಬೋದು, ಮೈದಾ ಹಿಟ್ಟಲ್ಲಾದರೂ ಮಾಡ್ಕೊಳ್ಬೋದು. ಒಂದು ಕಪ್ ಹಿಟ್ಟು ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಏಲಕ್ಕಿ ಮತ್ತು ಒಂದೆರಡು ಸ್ಪೂನು ನಿಮಗೆ ಸಕ್ಕರೆ ಬೇಕಂದರೆ ಹಾಕ್ಕೊಳ್ಬೋದು, ಚೆನ್ನಾಗಿರುತ್ತೆ. ಬೇಕಂದರೆ ನೀವು ಬಾಳೆಹಣ್ಣು ಕೈಲಾದರೂ ಮ್ಯಾಶ್ ಮಾಡ್ಕೊಬೋದು, ಇಲ್ಲ ಮಿಕ್ಸಿಲಾದ್ರೂ ಹಾಕ್ಕೊಳ್ಬಹುದು. ಹಿಟ್ಟಿಗೆ ಸೇರಿಸ್ಕೊಂಡ್ಬಿಟ್ಟು ರಾತ್ರಿ ಎಲ್ಲ ನೆನೆ ಇಟ್ಟು ನಂತರದಲ್ಲಿ ಬೆಳಗ್ಗೆ ಎದ್ದು ಮಾಡಬೇಕು. ತುಂಬಾ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ಇದ್ರ ಜೊತೆ ಕಾಂಬಿನೇಷನ್ ಏನಪ್ಪ ಅಂತಂದರೆ ಚಟ್ನಿ ಇತ್ತಂದರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ಬಿಸಿ ಬಿಸಿ ತಿಂತಾ ಇರಬೇಕು, ತಣ್ಣಗಾಗಿದ್ದು ತಿನ್ನಬೇಕು ಅಂದರೆ ಅಷ್ಟು ಸರಿ ಅನ್ಸೋದಿಲ್ಲ. ಹಾಗೆ ನಾನು ಪಲ್ಯ ಮಾಡಿದ್ದೆ, ತುಂಬಾ ಚೆನ್ನಾಗಿ ಬಂದಿತ್ತು ಸ್ನೇಹಿತರೆ. ನಂತರದಲ್ಲಿ ಇಲ್ಲಿ ಕಡಲೆ ಸೊಪ್ಪು ತೊಗೊಂಡು ಬಂದಿದ್ದರು, ಹಾಗಾಗಿ ಕಡಲೆ ಸೊಪ್ಪಿನ ಸಾಂಬಾರು ಮಾಡೋಣ ಅಂತೇಳಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ತುಂಬಾ ಅವತ್ತಂತೂ ನನಗೆ ಹುಷಾರಿಲ್ದಿದ್ದು ಸ್ವಲ್ಪ ಕಡಲೆ ಸೊಪ್ಪು ತೊಗೊಂಡು ಬಂದಿರೋ ಸಾಂಬಾರು ಮಾಡಿ ಬಿಸಿ ಬಿಸಿ ಮುದ್ದೆ ಮಾಡ್ಕೊಂಡು ಫಸ್ಟ್ ಒಂದು ಮುದ್ದೆ ಊಟ ಮಾಡಿ ನಂತರದಲ್ಲಿ ಸ್ನೇಹಿತರೆ ಆ ರೀತಿಯಾಗಿತ್ತು. ತುಂಬಾ ಚೆನ್ನಾಗಿರುತ್ತೆ, ನೀವು ಒಂದು ಸಲ ಟ್ರೈ ಮಾಡಿ. ಇದಕ್ಕೇನು ಇಲ್ಲ, ಕಡಲೆ ಸೊಪ್ಪೆಲ್ಲ ಕ್ಲೀನಾಗಿ ಇದು ಮಾಡಿಕೊಂಡು ಹುಳ ಇರುತ್ತೆ, ಹಾಗಾಗಿ ನಂತರದಲ್ಲಿ ಇಲ್ಲಿ ಒಂದು ಕಪ್ಪು ಬೇಳೆ ತೊಗೊಂಡಿದ್ದೀನಿ. ಬೇಳೆ ಎಲ್ಲ ತೊಳೆದಿಟ್ಕೊಂಡಿದ್ದೀನಿ ಒಂದೆರಡು ಸಲ ತೊಳೆದು ನಂತರದಲ್ಲಿ ಇದಕ್ಕೆ ಏನೇನು ಬೇಕಪ್ಪ ಅಂತಂದರೆ ಈರುಳ್ಳಿ, ಹಾಗೆಯೇ ಒಂದು ಬೆಳ್ಳುಳ್ಳಿ ಸ್ನೇಹಿತರೆ, ಒಂದು ಈರುಳ್ಳಿ ಕಟ್ ಮಾಡಿ ಇಟ್ಕೋಬೇಕು. ಬೆಳ್ಳುಳ್ಳಿ ಒಂದು 4ರಿಂದ 5 ಹಸಿಮೆಣ್ಸಿನ್ಕಾಯಿ ನಮಗೆ ಖಾರಕ್ಕೆ ಅನುಗುಣವಾಗಿ. ನಂತರದಲ್ಲಿ ಜೀರಿಗೆ, ತೆಂಗಿನಕಾಯಿ ತುರಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಅರಿಶಿನ ಪುಡಿ, ಹಾಗೆಯೇ ಸ್ವಲ್ಪ ಸಾಂಬಾರು ಪುಡಿ, ನಂತರದಲ್ಲಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಸಾಲ್ಟ್. ಸೊಪ್ಪನ್ನು ಒಂದೆರಡು ಸಲ ಸಾಲ್ಟ್ ನೀರಲ್ಲಿ ತೊಳೆದ್ಬಿಟ್ಟು ನಾವು ಹಾಕ್ಕೊಳ್ಬೇಕು, ಯಾಕಂದರೆ ಹುಳ ಇರುತ್ತಲ್ಲ, ಹಾಗಾಗಿ ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ಮುದ್ದೆ ಜೊತೆಗಂತೂ ಸಖತ್ ಕಾಂಬಿನೇಷನ್ ಅಂತ ಹೇಳ್ಬೋದು. ನನಗಂತೂ ಅವತ್ತು ಬಿಸಿ ಬಿಸಿ ಮುದ್ದೆ ಹಾಗೆ ಉಣ್ಗಟ್ಟೋದು, ಹಾಗೆ ಇಟ್ಕೊಂಡು ತಟ್ಟೆಲಿ ಊಟ ಮಾಡ್ತಾಯಿದ್ವಿ. ತುಂಬಾ ಸಖತ್ತಾಗಿತ್ತು. ನೀವೊಂದು ಸಲ ಟ್ರೈ ಮಾಡಿ ಸ್ನೇಹಿತರೆ. ಹಾಗೆಯೇ ಈ ಸಾಂಬಾರು ಬಂದುಬಿಟ್ಟು ನೆಗಡಿ ಕೆಮ್ಮಿಗೆ ದಿವ್ಯ ಔಷಧ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಅಷ್ಟು ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಆದರೆ ನಾನು ರೆಸಿಪಿನೂ ಇದನ್ನು ಶೇರ್ ಮಾಡ್ಕೊಂಡಿಲ್ಲ ಸ್ನೇಹಿತರೆ. ಮಾಡ್ಕೊಳ್ಳೋಣ ಅಂತೇಳಿ ವಿಡಿಯೋ ಮಾಡಿದೆ, ಆದರೆ ನನಗೆ ಹಾಕೋದಕ್ಕೆ ಇದು ಆಗಿಲ್ಲ. ಹಾಗಾಗಿ ಇನ್ನೊಂದು ಸಲ ಯಾವಾಗಾರ ಶೇರ್ ಮಾಡ್ಕೊಳ್ತೀನಿ ಸ್ನೇಹಿತರೆ. ಯಾಕಂದರೆ ಇದು ನೆಗಡಿ ಆಗಿತ್ತಲ್ಲ, ಅದಕ್ಕೆ ಸ್ವಲ್ಪ ಒಂದು ಸಾಂಬಾರು ಮಾಡಿಬಿಡೋಣ ಅಂತೇಳಿ ಮುದ್ದೆ ಮಾಡೋಣ ಅಂದ್ಕೊಂಡಿದ್ದೆ. ಸ್ವಲ್ಪ ಇದು ಹುರುಳಿಕಾಳು, ಹಾಗಾಗಿ ಅಷ್ಟನ್ನೇ ಆಗಿಬಿಟ್ಟಿದ್ದೆ. ಮತ್ತು ಸ್ವಲ್ಪ ಬೆಲ್ಲ ಎಲ್ಲ ಸೇರಿಸ್ಬಿಟ್ಟು, ನನ್ನ ಮಗನಿಗೆ ತುಂಬಾ ಇಷ್ಟ, ನನಗೂ ತುಂಬಾ ಇಷ್ಟ ಹುರುಳಿ ತಕ್ಕು ಅಂದರೆ. ಹಾಗಾಗಿ ಸ್ವಲ್ಪ ಬೆಲ್ಲ ಹಾಕಿ ರುಬ್ಕೊಟ್ಟಿದ್ದೆ. ಮತ್ತು ಕಾಳು ಹಾಗೆ ಅನ್ನ ಸಾಂಬಾರು ಸ್ನೇಹಿತರೆ ಸೂಪರಾಗಿತ್ತು. ನೆಗಡಿ ಎಲ್ಲ ಸ್ವಲ್ಪ ಕಡಿಮೆ ಆಗುತ್ತಂತಲೇ ಹೇಳ್ಬೋದು. ಒಂದು ಗ್ಲಾಸ್ ಇದನ್ನು ಒಂದು ಚಿಕ್ಕ ಗ್ಲಾಸಲ್ಲಿ ಹಾಕ್ಕೊಂಡು ಕುಡಿದ್ವಿ ಅಂತಂದರೆ ತುಂಬಾ ಒಳ್ಳೆಯದು. ಯಾಕಂದರೆ ಇದರಲ್ಲೂ ಎಲ್ಲ ಇದು ಏನು ಮಸಾಲೆ ಐಟಮ್ಸ್ ಎಲ್ಲ ಬರುತ್ತಲ್ಲ, ಹಾಕಿರ್ತೀವಿ. ಹಾಗೆ ಬೆಳ್ಳುಳ್ಳಿ, ಈರುಳ್ಳಿ, ಇದನ್ನೇ ಜೀರಿಗೆ ಇಷ್ಟನ್ನೇ ಹಾಕಿರೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ ಸಾಂಬಾರು. ನಂತರದಲ್ಲಿ ಇದು ಬಂದುಬಿಟ್ಟು ಬೆಳಗ್ಗೆ ಅಣ್ಣನ ಮಗ ಕಳಿಸಿದಂಥ ಫೋಟೋಸು ಸ್ನೇಹಿತರೆ. ಬೆಳಗ್ಗೆ ಇವಾಗ ಇದು ಧನುರ್ಮಾಸ ಆಗಿರೋದ್ರಿಂದ ಬೆಳಗ್ಗೆನೇ ಪೂಜೆ ಮಾಡಿದಾರಲ್ಲ, ಹಾಗಾಗಿ ಅವರು ಇವತ್ತು ನಮ್ಮೂರ ಕಡೆ ಏನಂದರೆ ದಿನ ಒಬ್ಬೊಬ್ಬರು ಮಾಡಿಸ್ತಾರಲ್ಲ, ವಾರ ಒಬ್ಬೊಬ್ಬರು, ಇಲ್ಲಾಂದರೆ ಪ್ರತಿನಿತ್ಯ ಒಬ್ಬೊಬ್ಬರು, ಈ ರೀತಿಯಾಗಿ ಈ ವಾರ ಅವ್ರು ಮಾಡಿಸಿದ್ರೇನ, ಹಾಗಾಗಿ ಒಂದು ಫೋಟೋ ಕಳಿಸಿದ್ರು, ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ಹೂವಿನಾರ ತುಂಬ ಚೆನ್ನಾಗಿದೆ ಅಲ್ಲ.